ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಬಂದು ಒಂದು ಕಮೆಂಟ್ ಬಂದಿತ್ತು ನನಗೆ, ಶೋಲ್ಡರ್ ಸರಿಯಾಗಿ ಯಾರೂ ಹೇಳ್ಕೊಡಲ್ಲ ಅಂತ ಒಂದು ಕಮೆಂಟ್ ಬಂದಿತ್ತು ನನಗೆ. ಸೊ ಆ ಕಮೆಂಟ್ ನೋಡಿದಾಗ ನನಗೆ ಸ್ವಲ್ಪ ನಗು ಬಂತು. ಬಟ್ ಅದನ್ನು ಸೀರಿಯಸ್ ಆಗಿ ತೊಗೊಂಡು ಅದಕ್ಕೆ ಅಂತಲೇ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದರೆ ಬಹಳಷ್ಟು ಯಾರು ಹೊಸಬ್ರಿದ್ದೀರಾ, ಸೊ ಅಂಥವರಿಗೆ ಈ ಬರೋದೇ ಶೋಲ್ಡರ್ ಎಷ್ಟು ಇಟ್ಕೋಬೇಕು ಅನ್ನೋ ಪ್ರಾಬ್ಲಮ್ಮು. ಸೊ ನಾನು ಬಿಗಿನರ್ ಆಗಿದ್ದಾಗಲೂ ಖಂಡಿತ ನನಗೆ ಇದ್ರ ಬಗ್ಗೆ ಡೌಟ್ ಇತ್ತು. ತುಂಬ ಹುಡ್ಕಾಡಿದ್ದೀನಿ, ಬಟ್ ನನಗೆ ಯಾರೂ ಹೇಳ್ಕೊಡೋರು ಇರಲಿಲ್ಲ. ಸೊ ಇವಾಗ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಯಾಕೆ ಎಕ್ಸಾಕ್ಟಾಗಿ ಶೋಲ್ಡರ್ ಇಷ್ಟೇ ಇಡಬೇಕು ಅಂತ ಹೇಳೋಕ್ಕಾಗಲ್ಲ. ಸೊ ಅದಕ್ಕೂ ನಾನು ಆನ್ಸರ್ ಹೇಳ್ತೀನಿ. ಯಾವ ರೀತಿ ಶೋಲ್ಡರ್ ಇಟ್ಕೊಳ್ಬೇಕು ಅನ್ನೋದನ್ನು ನಾನು ನಿಮ್ಗೆ ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಸೊ ಇವತ್ತು ಏನಿದು ಟಾಪಿಕ್ ಇದೆ, ತುಂಬ ಒಳ್ಳೆಯ ಟಾಪಿಕ್ಕು ಬಿಗಿನರ್ಸ್ಗೆ. ಸೊ ಮಿಸ್ ಮಾಡಬೇಡಿ, ವಿಡಿಯೋ ಸ್ಕಿಪ್ ಮಾಡಬೇಡಿ. ಸೊ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ಕೆ ಮುಂಚೆ ಇನ್ನು ಹೊಸದಾಗಿ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಷ್ಟೇ. ಅದಕ್ಕೇನು ದುಡ್ಡು ಕಾಸು ಖರ್ಚಾಗಲ್ಲ. ಖಂಡಿತ ನೀವು ನನ್ನ ವಿಡಿಯೋ ಫಾಲೋ ಮಾಡ್ತಾ ಇದ್ದೀರಾ, ಸುಮಾರು ವ್ಯೂಸ್ ವ್ಯೂಸ್ ಚೆನ್ನಾಗಿ ಬರ್ತಾ ಇದೆ, ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಷ್ಟೇ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ನೋಡಿ, ಇವತ್ತೊಂದು ನಾನು ನಿಮಗೆ ಒಂದು ಮೀಡಿಯಮ್ ಸೈಜ್ದು ಒಂದು ಬ್ಲೌಸ್ ಮೆಷರ್ಮೆಂಟ್ಗೆ ನಾನು ಹೇಗೆ ಶೋಲ್ಡರ್ ಇಡ್ತೀನಿ ಅನ್ನೋದನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಮೀಡಿಯಮ್ ಸೈಜ್ ಅಂದರೆ thirty four, thirty six, thirty eight ಈ ಮೂರು ಮೀಡಿಯಮ್ ಸೈಜ್ಗೆ ಅಪ್ಲೈ ಆಗುತ್ತೆ, ಈ ಮೂರು ಸೈಜ್ ನನ್ನ ಪ್ರಕಾರ. ಸೊ ಇವ್ರಿಗೆ ನೋಡಿ, ಇದೇ ಒಂದು ಮೂವತ್ತಾರು ಸೈಜ್ ನಾನು ನಿಮ್ಗೆ ಇವಾಗ ಹೇಳ್ಕೊಡ್ತಾ ಇದ್ದೀನಿ. ಮೂವತ್ತಾರು ಸೈಜು ಡೀಪ್ ಕಡಿಮೆಯಿಂದ ಡೀಪ್ ಜಾಸ್ತಿ ಇರೋವರೆಗೂ, ಅಂದರೆ ಎಲ್ಲ ಬ್ಲೌಸ್ಗೂ ಎಲ್ಲ ಡೀಪ್ ಸೈಜ್ಗೂ ಹೇಳ್ಕೊಡೋಕ್ಕಾಗಲ್ಲ. ಒಂದು ಮೆಷರ್ಮೆಂಟಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಒಂದು ಏನು ಮೂವತ್ತಾರು ಸೈಜ್ ಇದೆ ಈ ಮೆಷರ್ಮೆಂಟಲ್ಲಿ ಹೇಳ್ಕೊಡ್ತೀನಿ. ಸೊ ನೀವು ಅದೇ ಥರ ನೀವು ಎಲ್ಲ ಸೈಜ್ಗೂ, ಅಂದರೆ ನಾನು ಎಷ್ಟಿಡ್ತೀನಿ ಅಷ್ಟೇ ಅಪ್ಲೈ ಮಾಡೋದಲ್ಲ, ಆ ಥರ ನೀವು ಒಂದು ಏನು ಟೆಕ್ನಿಕ್ ಹೇಳ್ಕೊಡ್ತೀನಿ, ಆ ಟೆಕ್ನಿಕ್ ಮೇಲೆ ನೀವು ಶೋಲ್ಡರ್ ಮತ್ತು ಹಾರ್ಮೋಲ್ನ ಇಟ್ಕೊಳ್ಬೋದು. ಸೊ ಮೂವತ್ತಾರು ಇಂಚು ಎದೆ ಸುತ್ತಳತೆಯ ಬ್ಲೌಸ್ಗೆ ನಾನು ಶೋಲ್ಡರ್ ಎಷ್ಟು ಇಡ್ತೀನಿ ಅಂತ ಹೇಳ್ಬಿಟ್ಟು ನೋಡಿ, ಮೂವತ್ತಾರು ಇಂಚು ಎದೆ ಸುತ್ತಳತೆ ಅಷ್ಟೇ ಇದ್ದರೆ ಸಾಕಾ ಶೋಲ್ಡರ್ ಇಡೋಕ್ಕೆ? ಖಂಡಿತ ಇಲ್ಲ. ಸೊ ಅದಕ್ಕೆ ನಮಗೆ ಇನ್ನೊಂದು ಬೇಕಾಗಿರೋದು ಮೇನ್ ಇಂಪಾರ್ಟೆಂಟು ಡೀಪ್ ಎಷ್ಟಿದೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೋಡಿ, ಇವಾಗ ಸಪೋಸ್ ಡೀಪ್ ಇಟ್ಕೊಳ್ಳೋದೇ ಇಲ್ಲ, ಒಂಚೂರು ಏನು ಡೀಪ್ ಇಡೋದೇ ಇಲ್ಲ ಅಂತ ಅಂದರೆ ಮೂವತ್ತಾರು ಇಂಚು ಎದೆ ಸುತ್ತಳತೆಯವ್ರಿಗೆ ಅವ್ರದ್ದು ಏನು ಎಕ್ಸಾಕ್ಟ್ ಶೋಲ್ಡರ್ ಇದೆ, ಒಂದು ಸ್ಲೀವ್ ಅಟ್ಯಾಚಿಂದ ಇನ್ನೊಂದು ಸ್ಲೀವ್ ಅಟ್ಯಾಚು ನಮ್ಮ ಕತ್ತಿನ ಹತ್ರ ಏನು ಬರುತ್ತೆ, ಒಂದು ಲೆಫ್ಟ್ ಹ್ಯಾಂಡ್ ಸ್ಲೀವ್ ಅಟ್ಯಾಚಿಂದ ರೈಟ್ ಹ್ಯಾಂಡ್ ಸ್ಲೀವ್ ಅಟ್ಯಾಚ್ವರೆಗೂ ಅವ್ರಿಗೆ ಕರೆಕ್ಟಾಗಿರೋ ಮೆಷರ್ಮೆಂಟ್ ಇರೋ ಡ್ರೆಸ್ ಹಾಕೊಂಡಿದ್ರೆ ಲೆಫ್ಟ್ ಹ್ಯಾಂಡ್ ಸ್ಲೀವ್ ಅಟ್ಯಾಚಿಂದ ರೈಟ್ ಹ್ಯಾಂಡ್ ಸ್ಲೀವ್ ಅಟ್ಯಾಚ್ವರೆಗೂ ನಾನು ಫೋಟೋ ಹಾಕ್ತೀನಿ, ನಿಮಗೆ ಗಮನಿಸಿ. ಶೋಲ್ಡರ್ನ ಆ ರೀತಿ ತೊಗೊಳ್ಬೇಕು. ಸೊ ನೋಡಿ, ಫೋಟೋ ಹಾಕಿದ್ದೀನಿ. ಸೊ ಈ ರೀತಿ ನೀವು ಶೋಲ್ಡರ್ನ ತೊಗೊಳ್ಬೇಕು.
ಸೊ ಆ ರೀತಿ ಫುಲ್ ಶೋಲ್ಡರ್ ಅವ್ರದ್ದು ಏನಿದೆ ಎಕ್ಸಾಕ್ಟ್ ಫುಲ್ ಶೋಲ್ಡರ್ ಏನಿದೆ ಅಷ್ಟು ತಗೊಳ್ಳಿ. ಮ್ಯಾಕ್ಸಿಮಮ್ ಮಿನಿಮಮ್ ಮೂವತ್ತಾರು ಇಂಚು ಎದೆ ಸುತ್ತಳತೆ ಇರೋರಿಗೆ ಹದಿನಾಲ್ಕು ಹದಿನೈದು ಇಂಚು ಎರಡು ಶೋಲ್ಡರ್ ಮೆಷರ್ಮೆಂಟ್ ಬರುತ್ತೆ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಹೇಳ್ತಾ ಇರೋದು. ನೀವು ಸಪೋಸ್ ನೀವು ಮೂವತ್ತಾರು ಇಂಚು ಅಥವಾ ಮೂವತ್ತ ಏಳು ಇಂಚು ಆಗಿದೆ, ನೀವು ನಿಮ್ಮ ಶೋಲ್ಡರ್ ತಗೊಳ್ಳಿ. ಅಂದರೆ ನೀವು ನಲ್ವತ್ತು ಇಂಚ್ ಆಗಲಿ ಪರವಾಗಿಲ್ಲ, ನಿಮ್ಮ ಚೆಸ್ಟ್ ಮೆಷರ್ಮೆಂಟು ನಿಮ್ದು ಏನು ಶೋಲ್ಡರ್ ಇದೆ, ಸೊ ನಾನು ಏನು ಫೋಟೋ ಹಾಕಿದ್ದೀನಿ, ಸೊ ಆ ರೀತಿ ನೀವು ಶೋಲ್ಡರ್ನ ತಗೊಳ್ಬೇಕು. ಸೊ ಅವಾಗ ಏನು ಬರುತ್ತೆ, ಹದಿನೈದು ಇಂಚು ಬಂತು ಅಂದ್ಕೊಳ್ಳಿ. ಈಗ ನಾನು ಹದಿನೈದು ಇಂಚಿಗೆ ತೋರಿಸ್ತೀನಿ. ಹದಿನೈದು ಇಂಚು ಬಂದಾಗ ಅದರಲ್ಲಿ ಅರ್ಧ ಏಳುವರೆ, ಸೊ ಪೂರ್ತಿ ಶೋಲ್ಡರ್ ಇಟ್ಕೊಳ್ಬೇಕು. ಏಳುವರೆ ಇಂಚು ಪೂರ್ತಿ ಶೋಲ್ಡರ್ ಇಟ್ಕೊಳ್ಬೇಕು. ಯಾವಾಗ ಪೂರ್ತಿ ಶೋಲ್ಡರ್ ಇಟ್ಕೊಳ್ಬೇಕು, ಒಂದು ಇಂಚು ಡೀಪ್ ಹಾಕ್ದಿಲ್ದಿರೋವಾಗ. ಅಂದರೆ ಡೀಪ್ ಪ್ಲಸ್ ನೀವು ಡೀಪೇ ಇಟ್ಟಿಲ್ಲ, ಫುಲ್ ಏನಿದೆ ಕವರ್ ಆಗುತ್ತೆ, ಕವರ್ ಮಾಡ್ಕೊಳ್ತೀವಿ ಅಂದರೆ ಪೂರ್ತಿ ಏನಿದೆ ಶೋಲ್ಡರ್ ಅಷ್ಟು ಸ್ಟ್ರೈಟ್ ಇಡೋಕ್ಕಾಗಲ್ಲ. ಒಂದು ಹಾಫ್ ಇಂಚು ಇಟ್ಕೊಂಡು ನಾವು ಹಿಂಗೊಂದು ರೌಂಡ್ ಶೇಪ್ ಕೊಟ್ಕೊಳ್ಬೇಕು. ಸೊ ನೆಕ್ಗೆ ನೆಕ್ಗೆ ನಾನು ಹೇಳ್ತಾ ಇರೋದು ನೋಡಿ, ಏಳುವರೆ ಇಂಚು ಡೀಪ್ ಇಟ್ಟು ಸಾರಿ ಶೋಲ್ಡರ್ ಇಟ್ಕೊಬೇಕು. ಹದಿನೈದು ಇಂಚು ಅವ್ರದ್ದು ಏನು ಶೋಲ್ಡರ್ ಇದೆ ಆ ಶೋಲ್ಡರ್ ಬಂದಾಗ ಅದರಲ್ಲಿ ಅರ್ಧ ಅಂದರೆ ಏಳುವರೆ. ಏನಕ್ಕೆ ಅರ್ಧ ಇಟ್ಕೊಳ್ತೀವಿ, ಫೋಲ್ಡೆಡಲ್ಲಿದೆ ಪೇಪರ್, ಸೊ ಹಾಗಾಗಿ ಅರ್ಧ ಇಟ್ಕೊಳ್ಬೇಕು, ಯಾವುದೇ ಎಕ್ಸ್ಟ್ರಾ ತೊಗೊಳಂಗಿಲ್ಲ. ಏಳುವರೆ ಇಂಚು, ಹದಿನೈದು ಇಂಚು ಬಂದರೆ ಏಳುವರೆ ಇಂಚು ಶೋಲ್ಡರ್ ಇಟ್ಕೊಳ್ಬೇಕು. ನೆಕ್ ಅಗಲ ನೀವು ಮೂರು ಇಂಚುವರೆಗೂ ತೊಗೊಳ್ಬೋದು. ಮೂರು ಮೂರುವರೆ ತೊಗೊಂಡ್ರು ಏನು ತೊಂದರೆ ಇಲ್ಲ, ಬ್ರಾಡ್ ಇಟ್ಕೊಳ್ತೀವಿ ಅಂದರೆ. ಸೊ ನೋಡಿ ಮೂರುವರೆ ನೆಕ್ ಅಗಲ. ಯಾವಾಗ ಒಂದು ಹಾಫ್ ಇಂಚ್ ಅಷ್ಟೇ ಬ್ಯಾಕಲ್ಲಿ ಡೀಪ್ ಇಟ್ಟಾಗ ನೋಡಿ, ನಾನಿಲ್ಲಿ ಹಾಫ್ ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಮಾರ್ಕ್ ಹಾಕೊಂಡು ಇಲ್ಲೂ ಅಷ್ಟೇ ಒಂದು ಹಾಫ್ ಇಂಚಿಗೆ ಮಾರ್ಕ್ ಹಾಕ್ತೀನಿ. ಮಾರ್ಕ್ ಹಾಕೊಂಡು ನೋಡಿ ಈ ರೀತಿ ಸ್ಟ್ರೈಟ್ ಲೈನ್ ಹಾಕೊಳ್ತೀನಿ. ಇದು ಹಾಫ್ ಇಂಚು ಡೀಪು, ಮೂವತ್ತಾರು ಇಂಚು ನೋಡಿ, ಮೂವತ್ತಾರು ಇಂಚು ಚೆಸ್ಟ್ ಮೆಷರ್ಮೆಂಟು. ಹಾಫ್ ಇಂಚು ಡೀಪ್ ಇಟ್ಟಾಗ ಅವ್ರದ್ದು ಏನು ಎಕ್ಸಾಕ್ಟ್ ಹದಿನೈದು ಇಂಚು ಶೋಲ್ಡರ್ ಬರುತ್ತೆ ಅದರಲ್ಲಿ ಹಾಫ್ ಶೋಲ್ಡರ್ ಇಟ್ಕೊಳ್ಬೇಕು. ಮೂರು ಇಂಚು ಮೂರುವರೆ ಇಂಚು ಬ್ರಾಡ್ ಇಟ್ಕೊಳ್ತೀವಿ ಅಂದರೆ ನೀವು ನಾಲ್ಕು ಇಂಚುವರೆಗೂ ಇಟ್ಕೊಳ್ಬೋದು. ನಮಗೆ ಕತ್ತತ್ರ ಸ್ವಲ್ಪ ಬ್ರಾಡ್ ಬೇಕಂದರೆ. ಸೊ ಡಿಪೆಂಡ್ ನಿಮ್ಮ ಮೈಂಡ್ ಮೇಲೆ ನೆಕ್ಕಾಗಲೇ ಎಷ್ಟು ಇಟ್ಕೊಳ್ಬೇಕಂತ. ಮೂರು, ಮೂರುವರೆ, ನಾಲ್ಕು, ನಾಲ್ಕೂವರೆ ಇಟ್ಕೊಂಡ್ರು ಏನು ತೊಂದರೆ ಇಲ್ಲ. ಬ್ರಾಡ್ ಇಟ್ಕೊಳ್ತೀವಿ ನಾವು ಅಂತ ಅಂದರೆ ನೋಡಿ ಇಷ್ಟು ಇಟ್ಕೊಂಡ್ರು ಏನು ತೊಂದರೆ ಇಲ್ಲ, ನೆಕ್ ಆಗಲ್ಲ. ಯಾವಾಗ ಅರ್ಧ ಇಂಚು ನೋಡಿ, ನಾನು ಇದಕ್ಕೊಂದು ರೌಂಡ್ ಶೇಪು ಕೊಟ್ಬಿಡ್ತೀನಿ. ಅರ್ಧ ಇಂಚು ಡೀಪ್ ಇಟ್ಟಾಗ ಸೊ ಏಳುವರೆ ಇಟ್ಟಿದ್ದೀವಿ, ಏಳುವರೆ ಇಂಚು ನೀವು ಆರ್ಮೋಲ್ ಕೂಡ ಇಟ್ಕೊಳ್ಬೇಕು. ಆರ್ಮೋಲಿಗೆ ಲೈನ್ ಹಾಕೊಂಡಿದ್ದೀನಿ. ಇಲ್ಲಿಂದ ಇಲ್ಲಿ ಏನು ಏಳುವರೆ ಇಂಚ್ ಇಟ್ಟಿದ್ದೀನಿ ಅದೇ ಏಳುವರೆ ಇಂಚನ್ನ ಇಲ್ಲೂ ಕೂಡ ಇಟ್ಕೊಳ್ತೀನಿ.
ಈ ರೀತಿ ಆರ್ಮೋಲು, ಶೋಲ್ಡರ್ ಆರ್ಮೋಲ್ ಇಲ್ಲಿ ಏನಿದೆ ರೌಂಡ್ ಶೇಪ್ ನೀವು ಹಾಕೊಳ್ಳಿ. ಯಾಕಂದರೆ ನಾನಿನ್ನು ಇದನ್ನು ಡೀಪ್ ನೆಕ್ವರೆಗೂ ನಿಮಗೆ ಎಕ್ಸಾಕ್ಟ್ ಜಾಸ್ತಿ ತೋರಿಸ್ತಾ ಹೋಗ್ತೀನಿ ಎಷ್ಟು ಇಟ್ಕೊಳ್ಬೇಕಂತ. ಸೊ ಗೊತ್ತಾಯ್ತಲ್ಲ, ಮೂವತ್ತಾರು ಇಂಚು ಇದೆ ಸುತ್ತಳತೆಗೆ. ಸಪೋಸ್ ನಲ್ವತ್ತು ಇಂಚು ಅಂತಾನೆ ಅನ್ಕೊಳ್ಳಿ, ನಲ್ವತ್ತು ಇಂಚು ಅಂತಾನೆ ಅನ್ಕೊಳ್ಳಿ. ನಲ್ವತ್ತು ಇಂಚಿಗೆ ನೀವು ನಿಮ್ಮ ಶೋಲ್ಡರ್, ನಾನೇನು ಫೋಟೋ ಹಾಕಿದ್ದೆ ಶೋಲ್ಡರ್ನ ಮೆಷರ್ ಹೇಗೆ ತೊಗೊಳ್ಳೋದು ಅಂತ, ಸೊ ಆ ಫೋಟೋದ ಪ್ರಕಾರ ಎಷ್ಟು ಬರುತ್ತೆ. ಸಪೋಸ್ ಇದು ನಲ್ವತ್ತು ಇಂಚು ಅಂತ ಆಗಿತ್ತು ಅಂತಲೇ ಅನ್ಕೊಳ್ಳಿ. ಆವಾಗ ಏನು ಶೋಲ್ಡರ್ ಬರುತ್ತೆ ಅವ್ರದ್ದು ಹದಿನಾರು ಇಂಚ್ ಬಂತಾ ಅಥವಾ ಹದಿನೈದು ಇಂಚ್ ಬಂತಾ, ಸೊ ಅದರಲ್ಲಿ ಅರ್ಧ ಇಟ್ಕೊಳ್ಬೇಕು. ಸೊ ಗೊತ್ತಾಯ್ತು ಅಂದ್ಕೊಳ್ತೀನಿ. ಡಿ ಪ್ಲಸ್ ಇದ್ದಾಗ ಈ ಥರ, ಅಂದರೆ ಈ ರೀತಿ ಅರ್ಧ ಇಂಚು ಡೀಪ್ ಇಟ್ಟಾಗ ಮಾತ್ರ. ಸೊ ನೆಕ್ಸ್ಟು ಸ್ವಲ್ಪ ಡೀಪ್ ಇಡ್ತೀವಿ, ಒಂದು ಮೂರು ಇಂಚ್ ಇಟ್ಕೊಳ್ತೀವಿ ನಾವು ಅಷ್ಟೇ. ಅದ್ರ ಮೇಲೆ ಮೂರು ಮೂರುವರೆ ಇಂಚ್ ಇಟ್ಕೊಳ್ತೀವಿ ಅಂತ ಅಂದ್ರೂ ನೀವು ಈ ಥರ ಮೂರು ಇಂಚು ನೆಕ್ ಡೀಪ್ ಇದು. ಸೊ ಇಲ್ಲಿ ಎಷ್ಟು ಇಟ್ಟಿದ್ದೀವಿ, ಮೂರುವರೆ ಇಟ್ಟಿದ್ದೀವಿ. ಸೊ ಅಷ್ಟೇ ಮೂರುವರೆ ಇಲ್ಲೂ ಇಟ್ಕೊಳ್ಳಿ ಈ ರೀತಿ. ಸೇಮ್ ಶೋಲ್ಡರ್ ಇಟ್ಕೊಳ್ಬೇಕು, ಬರೀ ಮೂರು ಇಂಚ್ ಅಷ್ಟೇ. ಅದರಲ್ಲಿ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಹೊರ್ಟೋಗುತ್ತೆ, ಇನ್ನು ಎರಡೂವರೆ ಇಂಚು ಉಳಿಯುತ್ತೆ. ನೋಡಿ, ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಹೋಗುತ್ತೆ, ಎರಡೂವರೆ ಇಂಚು ಉಳಿಯುತ್ತೆ ಉಳಿಯುತ್ತೆ. ಸೊ ಯಾವುದೇ ಚೇಂಜಸ್ ಬೇಡ. ಏನು ಏಳುವರೆ ಇಂಚ್ ಇಟ್ಟಿದ್ದೀರಾ ಸೇಮ್ ಟು ಸೇಮ್ ಏಳುವರೆ ಇಂಚು ಶೋಲ್ಡರ್, ಆರ್ಮೋಲ್ ಏಳುವರೆ ಇಂಚು, ಸೊ ಸೇಮ್ ಕಂಟಿನ್ಯೂ ಆಗುತ್ತೆ. ಸೊ ನೋಡಿ, ಶೋಲ್ಡರ್ ನಾನಿಲ್ಲಿ ಏಳುವರೆ ಇಂಚ್ ಇಟ್ಟಿದ್ದೀನಿ, ನೆಕ್ ಅಗಲ ಇಲ್ಲಿ ನಾನು ಮೂರುವರೆ ಇಟ್ಟಿದ್ದೀನಿ, ಸೇಮ್ ಕಂಟಿನ್ಯೂ ಆಗುತ್ತೆ. ಸೊ ನೆಕ್ಸ್ಟ್ ಅಂದರೆ ಹಾಫ್ ಇಂಚಿಂದ ಮೂರು ಇಂಚ್ವರೆಗೂ ಮೂರು ಇಂಚ್ವರೆಗೂ ಇದ್ದರೆ ಸೇಮ್ ಕಂಟಿನ್ಯೂ ಆಗುತ್ತೆ. ಸೊ ನೆಕ್ಸ್ಟು ಈಗ ಒಂದು ನಾನೊಂದು ಐದು ಇಂಚು ಡೀಪ್ ಇಡ್ತೀನಿ, ಐದು ಇಂಚು. ಸೊ ಐದು ಇಂಚು ಡೀಪ್ ಇಟ್ಟಾಗ ನೋಡಿ, ಐದು ಇಂಚು ಬ್ಯಾಕ್ ಡೀಪ್. ಇಲ್ಲೊಂದು ರೌಂಡ್ ಶೇಪ್ ಕೊಡೋಣ ನಾವು. ಏನು ಬ್ಯಾಕಲ್ಲಿ ರೌಂಡ್ ಶೇಪ್ ಒಂದು ಶೇಪ್ ಕೊಟ್ಟಿದ್ದೀನಿ ಐದು ಇಂಚು ಡೀಪ್ ಇಟ್ಟಾಗ. ಸೊ ಆವಾಗ ಏನು ಮಾಡಬೇಕು, ಏನು ನೀವು ಇಟ್ಟಿದ್ದೀರ ಏಳುವರೆ, ಸೊ ಅದು ಬಂದು ಆರೂವರೆ, ಒಂದು ಇಂಚು ಮೈನಸ್ ಮಾಡ್ಕೊಳ್ಳಿ, ಆರೂವರೆಗೆ ಬರುತ್ತೆ, ಆರೂವರೆಗೆ ಬರುತ್ತೆ. ಸೊ ನೆಕ್ ಅಗಲ ಬಂದು ಇಲ್ಲಿ ಏನಾಗುತ್ತೆ, ಇಲ್ಲಿ ಮೂರುವರೆ ಇಟ್ಟಿದ್ದೀನಿ. ನೀವು ಬೇಕಾದರೆ ಮೂರುವರೆನೂ ಇಟ್ಕೊಳ್ಬೋದು, ಬ್ರಾಡ್ ಹಾಕ್ಕೊಳ್ತೀವಿ ಅಂದರೆ. ಇಲ್ಲ ಅಂದರೆ ಒಂದು ಹಾಫ್ ಇಂಚು ಕಡಿಮೆ ಮಾಡ್ಕೊಳ್ಳಿ, ಮೂರು ಇಂಚು ನೆಕ್ ಅಗಲ ಇಟ್ಕೊಳ್ಳಿ. ಇಲ್ಲ ಮೂರುವರೆನೂ ಇಟ್ಕೊಳ್ತೀವಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಇಟ್ಕೊಳ್ಬೋದು. ಸೊ ಇವಾಗ ನೋಡಿ, ಐದು ಇಂಚು ಡೀಪ್ ಇಟ್ಟಾಗ ಇಲ್ಲಿ ಆರೂವರೆ ಆಗುತ್ತೆ.
ಐದು ಇಂಚು ಡೀಪ್ ಇಟ್ಟಾಗ ಬ್ಯಾಕಲ್ಲಿ, ಫ್ರಂಟಲ್ಲಿ ಆಬ್ವಿಯಸ್ಲಿ ನಾರ್ಮಲ್ಲು ನೀವು ಆರೂವರೆಯಿಂದ ಏಳು ಇಂಚ್ ಏನು ನಾರ್ಮಲ್ಲು ಫ್ರಂಟಲ್ಲಿ ಡೀಪ್ ನೆಕ್ ಇಡ್ತೀರಾ, ಸೊ ಅದು ಇಟ್ಕೊಂಡು ಬ್ಯಾಕಲ್ಲಿ ನೀವು ಈ ಥರ ಜಾಸ್ತಿ ಆಗ್ತಾ ಹೋದಾಗ ಸ್ವಲ್ಪ ಶೋಲ್ಡರ್ ಕಡಿಮೆ ಮಾಡ್ತಾ ಹೋಗಬೇಕು, ನೆಕ್ ಅಗಲ ಶೋಲ್ಡರ್ ಕಡಿಮೆ ಮಾಡ್ತಾ ಹೋಗಬೇಕು. ಸೊ ನೆಕ್ಸ್ಟು ಐದು ಇಂಚ್ ಆಯಿತು. ಸೊ ಇವಾಗ ನಾನು ಒಂದು ಎಂಟು ಇಂಚಿಗೆ ಜಂಪ್ ಆಗ್ತೀನಿ, ಎಂಟು ಇಂಚಿಗೆ. ಸೊ ಎಂಟು ಇಂಚಿಗೆ ಡೆಮ್ ಡೀಪ್ ಬಂದಾಗ ನಾವು ಎಷ್ಟು ಇಟ್ಕೊಳ್ಬೇಕು, ಮೂವತ್ತಾರು ಇಂಚು ಎದೆ ಸುತ್ತಳತೆ ಇರೋರಿಗೆ ನೆಕ್ ಅಗಲ ಬಂದ್ಬಿಟ್ಟು ಒಂದು ಎರಡು ಕಾಲು ಇಂಚು, ಎರಡು ಕಾಲು ಇಂಚು ನೆಕ್ ಅಗಲ. ಸೊ ಎಂಟು ಇಂಚು ಡೀಪು. ಸೊ ಅದಕ್ಕೆ ಹಾಫ್ ಇಂಚ್ ಎಕ್ಸ್ಟ್ರಾ ಸೇರ್ಕೊಬೇಕು, ಏನಕ್ಕೆ ಹೇಳಿ ಶೋಲ್ಡರ್ ಅಟ್ಯಾಚಲ್ಲಿ ಹಾಫ್ ಇಂಚು ಹೋಗುತ್ತೆ. ಸೊ ಇಲ್ಲಿ ನೆಕ್ ಅಗಲ ಏನು ಮಾಡಿದೆ, ಮೈನಸ್ ಮಾಡಿದೆ. ಅಂದರೆ ಇಲ್ಲಿ ಎಷ್ಟಿಟ್ಟಿದ್ದೆ, ಮೂರುವರೆ ಇಟ್ಟಿದ್ದೆ. ಸೊ ಇವಾಗ ನಾನು ಎಷ್ಟು ಇಟ್ಟಿದ್ದೀನಿ, ಎರಡು ಕಾಲು ಬ್ರಾಡ್ ಇಟ್ಕೊಳ್ತೀವಿ ಅಂದರೆ ಎರಡೂವರೆವರೆಗೂ ಇಟ್ಕೊಳ್ಬೋದು. ಸೊ ಎಂಟು ಇಂಚು ಡೀಪ್ ಇದ್ದಾಗ, ಸೊ ಇಲ್ಲಿ ಎರಡು ಕಾಲು ಅಂದರೆ ಇಲ್ಲೂ ಅಷ್ಟೇ ಎರಡು ಕಾಲೇ ತೊಗೊಳ್ಬೇಕು, ಇಲ್ಲಿ ಜಾಸ್ತಿ ಮಾಡೋ ಹಾಗಿಲ್ಲ, ಯಾಕಂದರೆ ಎಂಟು ಇಂಚ್ ಅಂದರೆ ಡೀಪ್ ಆಗೋಯ್ತು ಬ್ಲೌಸು. ಸೊ ಇಲ್ಲೊಂದು ರೌಂಡ್ ಶೇಪ್ ಕೊಡೋಣ. ಶೋಲ್ಡರ್ ಎಷ್ಟಾಗುತ್ತೆ ಅವಾಗ, ನೆಕ್ ಅಗಲ ಎರಡು ಕಾಲಾದಾಗ ಶೋಲ್ಡರ್ ಆಗುತ್ತೆ ಇವ್ರದ್ದು ಐದು ಕಾಲು, ಐದು ಕಾಲು ಇಂಚು. ಸೊ ಈ ರೀತಿ ಮಾರ್ಕ್ ಹಾಕೊಂಬಿಡಿ, ಸ್ಟ್ರೈಟ್ ಲೈನ್ ನೋಡಿ. ಐದು ಕಾಲಾದಾಗ ಆರ್ಮೋಲ್ ಎಷ್ಟಾಗತ್ತೆ ನೋಡಿ, ಐದು ಕಾಲು ಶೋಲ್ಡರ್ ಇಟ್ಟಾಗ ಆರ್ಮೋಲು ನೀವು ಐದೂವರೆ ಇಟ್ಕೊಳ್ಬೇಕು. ನೋಡಿ ಎಲ್ಲಿ ಎಷ್ಟು ಡಿಫ್ರೆನ್ಸ್ ಬಂತು ನೋಡಿ, ಈ ಥರ ಬಂದ್ಬಿಡುತ್ತೆ. ಯಾಕಂದರೆ ಎಂಟು ಇಂಚು ಡೀಪು, ಐದು ಇಂಚುವರೆಗೂ ಮೂರು ಮೂರು ಇಂಚುವರೆಗೂ ಒಂದು ಆಗುತ್ತೆ, ಮೂರು ಇಂಚ್ ಆದಮೇಲೆ ಈ ಶೋಲ್ಡರ್ ಮೈನಸ್ ಆಗ್ತಾ ಹೋಗುತ್ತೆ. ಸೊ ಅದಾದ ಐದು ಇಂಚ್ ಆದಾಗ ಅದಾದಮೇಲೆ ಎಂಟು ಇಂಚಿಗೆ ನಾವು ಜಂಪ್ ಹೊಡೆದಿದ್ದೀವಿ. ಎಂಟು ಇಂಚು ಡೀಪ್ ನೆಕ್ಕು, ಡೀಪ್ ನೆಕ್ ಬಂದಾಗ ಶೋಲ್ಡರ್ ಕಡಿಮೆ ಆಗುತ್ತೆ, ಆರ್ಮೋಲ್ ಕಡಿಮೆ ಆಗುತ್ತೆ. ಶೋಲ್ಡರ್ ಆಟೋಮೆಟಿಕ್ಕಾಗಿ ಕಡಿಮೆ ಆದಾಗ ಆರ್ಮೋಲು ಕಡಿಮೆ ಮಾಡ್ಕೊಳ್ಬೇಕು. ಏನಕ್ಕೆ ಅಂದರೆ ಎಂಟು ಇಂಚು ಡೀಪ್ ನೆಕ್ಕು ಭುಜ ಜಾರೋ ಸಮಸ್ಯೆ ಬರುತ್ತೆ. ಸೊ ಹಾಗಾಗಿ ನೋಡಿ ಇಲ್ಲಿದ್ದಿದ್ದು ಆರ್ಮೋಲು ಇಲ್ಲಿಗೆ ಬಂತು, ಶೋಲ್ಡರ್ ಬಂತು ಇಲ್ಲಿಗೆ ಬಂತು. ಸೊ ಇಷ್ಟು ಅಂದರೆ ಮೈನಸ್ ಎಷ್ಟಾಗಿದೆ, ಎರಡು ಇಂಚು ಮೈನಸ್ ಆಗಿದೆ. ಸೊ ನೆಕ್ಸ್ಟು ಹತ್ತು ಇಂಚಿಗೆ ಹೋಗೋಣ ಡೀಪ್ ನೆಕ್ಗೆ. ಹತ್ತು ಇಂಚಿಗೆ ಅರ್ಧ ಇಂಚ್ ಸೇರಿಸ್ಕೊಬೇಕು ಎಕ್ಸ್ಟ್ರಾ ಶೋಲ್ಡರ್ ಅಟ್ಯಾಚ್ಗೆ, ಹತ್ತೂವರೆ ಇಂಚು ಡೀಪ್ ನೆಕ್ ಬಂದಾಗ ಇಲ್ಲಿ ನಾನು ಒಂದೂವರೆ ಒಂದು ಮುಕ್ಕಾಲು ಇಂಚ್ ಅಷ್ಟೇ ನೆಕ್ ಅಗಲ ಇಡೋದು. ಹತ್ತು ಇಂಚು ಡೀಪ್ ನೆಕ್ ಬಂದಾಗ ಮೂವತ್ತಾರು ಇಂಚು ಏನು ಮೆಷರ್ಮೆಂಟ್ ಇದೆ, ಸೊ ಅಂಥವ್ರಿಗೆ ಒಂದೂವರೆ ಇಂಚ್ ಅಷ್ಟೇ ಇಡೋದು. ಇಲ್ಲಿ ಬೇಕಾದರೆ ಒಂಚೂರು ಬ್ರಾಡ್ ಬೇಕಂದರೆ ಎರಡು ಇಂಚುವರೆಗೂ ಅಗಲ ಇಟ್ಕೊಳ್ಬೋದು. ನೋಡಿ ಈ ರೀತಿ ಇಟ್ಕೊಳ್ಳಿ.
ಸೊ ಇಲ್ಲಿ ಬ್ಯಾಕ್ ಆಗಿರೋದ್ರಿಂದ ನೀವು ಬ್ರಾಡ್ ಇಲ್ಲಿ ಒಂದೂವರೆ, ಇಲ್ಲಿ ಎರಡು ಇಂಚು ಮೂರು ಇಂಚುವರೆಗೂ ಬ್ರಾಡ್ ಬೇಕಂದರೆ ಮೂರು ಇಂಚುವರೆಗೂ ಇಟ್ಕೊಳ್ಳಿ. ಮೂರು ಇಂಚುವರೆಗೂ ಇಟ್ಕೊಂಡು ನಿಮ್ಮ ಇದ್ರ ಮೇಲೆ ಇಲ್ಲಿ ಮಾತ್ರ ನೆಕ್ಕಾಗ್ಲ ಜಾಸ್ತಿ ಆಗಬಾರ್ದು. ಇಲ್ಲಿ ಬೇಕಾದ್ರೆ ನೀವು ಬ್ರಾಡ್ ಜಾಸ್ತಿ ಮಾಡ್ಕೊಳ್ಳಿ. ಇಲ್ಲಿ ಏನಿದೆ ಒಂದೂವರೆ ಒಂದು ಮುಕ್ಕಾಲು, ಸೊ ಅಷ್ಟೇ. ನಾನು ಎಷ್ಟಿಟ್ಟಿದ್ದೀನಿ, ಒಂದು ಮುಕ್ಕಾಲು ಇಟ್ಟಿದ್ದೀನಿ. ಸೊ ಇಲ್ಲಿ ಬಂದು ಮೂರು ಇಂಚು ಮ್ಯಾಕ್ಸಿಮಮ್. ಇಲ್ಲಿ ಅಂದರೆ ಎರಡು ಇಂಚು ಮಾಡಿಕೊಂಡು ಶೋಲ್ಡರ್ ಕಡಿಮೆ ಮಾಡ್ಬೋದು. ಸೊ ಶೋಲ್ಡರ್ ಇವರಿಗೆ ನಾನು ಎಷ್ಟು ಇಡ್ತೀನಿ ಈ ಥರ ಬಂದಾಗ, ನಾನು ಇಡೋದೇ ಬರೀ ನಾಲ್ಕೂವರೆ ಇಂಚು. ನೋಡಿ, ನಾಲ್ಕೂವರೆ ಇಂಚು, ಒಂದು ಮುಕ್ಕಾಲು ಇಂಚು ನೆಕ್ಕಾಗಲ, ನಾಲ್ಕೂವರೆ ಇಂಚು ಶೋ ಟೋಟಲ್ ಶೋಲ್ಡರು. ಸೊ ಸ್ಟಿಚಿಂಗಿಗೆಲ್ಲ ಹೋಗಿ ಇದೊಂದು ಇಲ್ಲಿ ನಿಮಗೆ ಪಟ್ಟಿ ಅಂತ ಒಂದು ಎರಡು ಇಂಚ್ ಸಿಗುತ್ತೆ. ಯಾವಾಗ ಇಲ್ಲಿ ಡೀಪ್ ಜಾಸ್ತಿ ಆದಾಗ ಬ್ಯಾಕಲ್ಲಿ. ಸೊ ನಿಮ್ಗೆ ಅರ್ಥ ಆಯಿತು ಅಂತೀನಿ. ಒಂದು ಸಿಂಪಲ್ಲಾಗಿ ನಾನು ಹೇಳ್ಕೊಟ್ಟಿದ್ದೀನಿ, ಜಾಸ್ತಿ ಓವರಾಗಿ ಹೇಳ್ಕೊಟ್ಟಿಲ್ಲ. ಹೇಳ್ಕೊಡೋಕೆ ಹೋದ್ರೆ ನಿಮಗೆ ತಲೆ ಕೆಡಿಸ್ಕೊಳ್ತೀರಾ. ರೆಗ್ಯುಲರ್ ಆಗಿ ನನ್ನ ವಿಡಿಯೋ ಫಾಲೋ ಮಾಡಿ. ಪ್ರತಿಯೊಂದರಲ್ಲೂ ನಾನು ಡೀಪ್ ನೆಕ್ ಇಟ್ಟಾಗ, ಬ್ಲೌಸ್ ಕಟಿಂಗ್ ತೋರ್ಸೋವಾಗ ನಾನು ಫಸ್ಟು ಸ್ಟಾರ್ಟ್ ಮಾಡೋದೇನೆ ಯಾವಾಗ ನಾವು ಶೋಲ್ಡರ್ ಎಷ್ಟಿರ್ತೀವಿ ಅಕಾರ್ಡಿಂಗ್ ನಮ್ಮ ಡೀಪ್ ನೆಕ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಆ ರೀತಿ ಡಿಪೆಂಡ್ ಮಾಡಿಬಿಟ್ಟೇನೆ ನಾನು ಆಮೇಲೆ ನಿಮಗೆ ಹೇಳ್ಕೊಟ್ಕೊಡೋದು. ಡಿಮ್ ಹತ್ತು ಇಂಚಿದ್ರೆ ಇಲ್ಲಿ ಶೋಲ್ಡರ್ ಕಡಿಮೆ ಆಗುತ್ತೆ, ನೆಕ್ ಅಗಲ ಕಡಿಮೆ ಆಗುತ್ತೆ. ಸೊ ಅದೇ ಡೀಪ್ ಪ್ಲಸ್ ಅರ್ಧ ಇಂಚ್ ಆದರೆ ಏನು ಎಕ್ಸಾಕ್ಟ್ ಶೋಲ್ಡರ್ ಇದೆ ಆ ಎಕ್ಸಾಕ್ಟ್ ಶೋಲ್ಡರ್ ಎಷ್ಟು ತೊಗೊಳ್ತೀವಿ ಆರ್ಮೋಲ್ ಅಷ್ಟು ಇಟ್ಬಿಡ್ತೀವಿ. ಸೊ ಅದಾದಮೇಲೆ ಡೀಪ್ ಜಾಸ್ತಿ ಆಗ್ತಾ ಆಗ್ತಾ ಇಲ್ಲಿ ಶೋಲ್ಡರ್ ಮೈನಸ್ ಆಗುತ್ತೆ, ನೆಕ್ ಅಗಲ ಮೈನಸ್ ಆಗುತ್ತೆ, ಅಂದರೆ ಚಿಕ್ಕದಾಗ್ತಾ ಹೋಗುತ್ತೆ. ಎಷ್ಟು ಡೀಪ್ ಕಡಿಮೆ ಇರುತ್ತೆ ಶೋಲ್ಡರ್ ದೊಡ್ಡದಿರುತ್ತೆ, ಆರ್ಮೋಲ್ ದೊಡ್ಡದಿರುತ್ತೆ. ಎಷ್ಟು ಡೀಪ್ ಜಾಸ್ತಿ ಇರುತ್ತೆ ಶೋಲ್ಡರ್ ಚಿಕ್ಕದಿರುತ್ತೆ, ನೆಕ್ ಅಗಲ ಚಿಕ್ಕದಿರುತ್ತೆ. ಸೊ ಇದು ಒಂದು ಟ್ರಿಕ್ಕು, ಶೋಲ್ಡರ್ನ ಹೇಗೆ ಇಟ್ಕೊಳ್ಬೇಕು ಅನ್ನೋದು. ಸೊ ಇದ್ರ ಸಾರಾಂಶ, ಓವರ್ ಆಲ್ ಸಾರಾಂಶ ನಾನು ನಿಮಗೆ ಹೇಳ್ತೀನಿ. ಇದು ಒಂದು ಲೈ ಒಂದು ಲೈನಲ್ಲಿ ಹೇಳಬೇಕು ಅಂದರೆ, ಡೀಪ್ ಬ್ಯಾಕಲ್ಲಿ ಡೀಪ್ ಜಾಸ್ತಿ ಇದ್ದಷ್ಟು ನೆಕ್ಕಾಗ್ಲ ಶೋಲ್ಡರ್ನ ಕಡಿಮೆ ಮಾಡ್ತಾ ಬನ್ನಿ. ಬ್ಯಾಕಲ್ಲಿ ಡೀಪ್ ಎಷ್ಟು ಕಡಿಮೆ ಇರುತ್ತೋ ಶೋಲ್ಡರ್ ದೊಡ್ಡದಾಗ್ತಾ ಹೋಗುತ್ತೆ. ಸೊ ಇದು ಸಾರಾಂಶ ಒಂದು ಲೈನಲ್ಲಿ ಹೇಳಬೇಕಂದ್ರೆ. ಸೊ ಏನಕ್ಕಪ್ಪ ಎಗ್ ಏನಕ್ಕೆ ಎಕ್ಸಾಕ್ಟಾಗಿ ಶೋಲ್ಡರ್ ಇಷ್ಟೇ ಇಟ್ಕೊಳ್ಬೇಕು ಅಂತ ನಾವು ಹೇಳಕ್ ಬರಲ್ಲ ಅಂತ ಅಂದರೆ, ನೋಡಿ ಶೋಲ್ಡರ್ ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ. ಕೆಲವ್ರಿಗೆ ಬೆನ್ನು ಅಗಲ ಇರುತ್ತೆ, ಕೆಲವ್ರಿಗೆ ಬೆನ್ನು ಚಿಕ್ಕದಿರುತ್ತೆ. ಸೊ ಯಾರ್ದೋ ಒಬ್ರದ್ದು ಶೋಲ್ಡರ್ ನಮ್ ನಾವು ಇಷ್ಟಿಟ್ಬಿಡಿ ಅಂತ ಹೇಳೋಕ್ಕಾಗಲ್ಲ. ಸೊ ಒಂದು ಚೆಸ್ಟ್ ಮೆಷರ್ಮೆಂಟ್ಗಾಗಲಿ ಒಂದು ಏನಾದರೂ ಬೇರೆದಕ್ಕೆಲ್ಲ ಆದರೆ ಫಾರ್ಮುಲಾ ಹೇಳ್ಬೋದು. ಸೊ ಇದಕ್ಕೆ ಫಾರ್ಮುಲಾ ಹೇಳೋಕ್ಕಾಗಲ್ಲ. ಸಪೋಸ್ ಇವಾಗ ನಾನು ಫಾರ್ಮುಲಾ ಹೇಳಿದೆ ಅನ್ಕೊಳ್ಳಿ, ಇವಾಗ ಏನು ಎಕ್ಸ್ಟ್ರಾ ಇದೆ ಅದ್ರಲ್ಲಿ ಒಂದು ಎರಡು ಇಂಚ್ ಮೈನಸ್ ಮಾಡ್ಕೊಳ್ಳಿ ಅನ್ಕೊ ಅಂತ ಮಾಡಿಬಿಟ್ಟು ಎಕ್ಸಾಕ್ಟ್ ನಿಮ್ಮದು ಶೋಲ್ಡರ್ ಒಂದು ಹದಿನೈದು ಇಂಚ್ ಇದ್ದರೆ ಅದರಲ್ಲಿ ಒಂದು ಎರಡು ಇಂಚು ಮೈನಸ್ ಮಾಡಿಬಿಟ್ಟು ಮಿಕ್ಕಿದ್ದು ಏನು ಬರುತ್ತೆ ಅದನ್ನು ಇಟ್ ಇಟ್ಕೊಳ್ಳಿ ಅಂತ ನಾನು ಒಂದು ಯಾವುದೋ ಒಂದು ಫಾರ್ಮುಲಾ ಹೇಳ್ಬಿಡ್ಬೋದು. ಬಟ್ ಅಲ್ಲಿ ಡೀಪ್ ಕಡಿಮೆ ಇದೆಯಾ ಜಾಸ್ತಿ ಇದೆಯಾ ಅಂತ ಹೆಂಗೆ ಗೊತ್ತಾಗುತ್ತೆ? ನೀವು ಎಲ್ಲದಕ್ಕೂ ಆ ಫಾರ್ಮುಲಾ ಅಪ್ಲೈ ಮಾಡಿಕೊಂಡ್ರೆ ಖಂಡಿತ ಅದು ಸರಿ ಬರಲ್ಲ ಬ್ಲೌಸು. ಹಾಗಾಗಿ ಕೆಲವು ಫಾರ್ಮುಲಾ ಇದೆ ಶೋಲ್ಡರ್ಗೆ, ಬಟ್ ಅದು ಸರಿ ಬರಲ್ಲ, ನಾನು ಹೇಳ್ಕೊಡೋಕ್ಕಾಗಲ್ಲ, ರಾಂಗ್ ಇನ್ಫಾರ್ಮೇಷನ್ ಕೊಡೋಕ್ಕಾಗಲ್ಲ. ಸೊ ಇದೆಲ್ಲ ಕಲ್ತಿರೋದು ನಾನು ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ. ಸೊ ಇನ್ನೂ ಒಂದ್ಸರಿ ಹೇಳ್ತೀನಿ ನೋಡಿ, ಶೋಲ್ಡರ್ ಮೂವತ್ತಾರು ಇಂಚಾಗಲಿ, ನಲ್ವತ್ತು ಇಂಚಾಗಲಿ, ನಲ್ವತ್ತೆರಡು ಇಂಚಾಗಲಿ, ಮೂವತ್ತೆರಡು ಇಂಚಾಗಲಿ, ಡೀಪ್ ನೆಕ್ ಇದ್ದರೆ ಶೋಲ್ಡರ್ನ ಆದಷ್ಟು ಕಡಿಮೆ ಇಡಬೇಕು. ಡೀಪ್ ಪ್ಲಸ್ ಅಂದರೆ ಡೀಪ್ ಇಲ್ಲ ಅಂದರೆ ಶೋಲ್ಡರ್ನ ಅವ್ರದ್ದು ಏನು ಎಕ್ಸಾಕ್ಟ್ ಶೋಲ್ಡರ್ ಇದೆ ಸೊ ಅಷ್ಟು ಇಡಬೇಕು. ಸೊ ಇದು ಅರ್ಥ ಆಯಿತು ಅಂದ್ಕೊಳ್ತೀನಿ. ಸೊ ಟಾಪಿಕ್ ಬಂದಿದ್ದೇ ಒಂದು ಕಮೆಂಟ್ ಮೇಲೆ. ಸೊ ಇದನ್ನು ನಾನು ಅಪ್ಲೋಡ್ ಮಾಡಬೇಕು ಅಂತ ಭಾಳ ದಿವಸದಿಂದ ಅಂದ್ಕೊಂಡಿದ್ದೆ, ಬಟ್ ಟೈಮ್ ಸಿಕ್ಕಿರಲಿಲ್ಲ. ಇವತ್ತೊಂದು ಟಾಪಿಕ್ಕು ಇದನ್ನು ಸುಮಾರು ಜನದ ಕನ್ಫ್ಯೂಷನ್ಸ್ ಇದೆ. ಸೊ ಹಂಗಾಗಿ ಇದನ್ನು ನಾನು ಹೇಳ್ಕೊಡ್ಲೇಬೇಕು ಅಂತ ಹೇಳ್ಬಿಟ್ಟು ಮಾಡಿದ್ದು. ಒಂದು ಚಿಕ್ಕದಾಗಿ ಈ ವಿಡಿಯೋ ಮಾಡಿದ್ದೀನಿ. ಸೊ ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ಇನ್ನೂ ಕ್ಲಾಸ್ ಮಾಡ್ತಾ ಹೋಗ್ತೀನಿ. ಸೊ ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ಲೈಕು, ಇಲ್ಲಾಂದರೆ ಡಿಸ್ಲೈಕು ಏನೋ ಒಂದು ಕೊಡಿ. ಸೊ ನೆಕ್ಸ್ಟು ಒಂದು ಒಳ್ಳೆ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋನ ಶೇರ್ ಮಾಡಿ. So take care, bye, thank you.